ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನೋಡಿ, ಟಾಪ್ ಕ್ವಾಲಿಟಿ ಬೀಟಲ್ ತಳಿ ನೋಡ್ತಾ ಇದ್ದೀರಾ, ಬ್ರೀಡರ್ ಇದೆ. ಇದನ್ನ ವೈಟ್ ಐಸ್ ಬರುತ್ತೆ ಮತ್ತು ಕಿವಿ ತುಂಬ ಉದ್ದ ಇರುತ್ತೆ ಮತ್ತು ಅತ್ಯಂತ ಶಕ್ತಿಶಾಲಿಯುತವಾದ ತಳಿ ಅದನ್ನು. ಸೊ ಬೀಟಲ್ ಅಂತಂದರೆ ಪವರ್ಫುಲ್ ತಳಿ, ಅಂದರೆ ಬೇಗ ಯಾವುದೇ ಕಾರಣಕ್ಕೂ ಸಿಂಪ್ಟಮ್ಸ್ ಅಟ್ಯಾಕ್ ಆಗಲ್ಲ ಮತ್ತು ಅತಿ ಹೆಚ್ಚು ಹಾಲು ಕೊಡುವಂಥ ತಳಿ, ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಆಗುವಂಥದ್ದು. ನೋಡಿ, ಒಂದೊಂದು ಯಾವ ಥರ ಕಾಣ್ತಾ ಇದಾವೆ ಅಂತೇಳಿ ಗೊತ್ತಾಗುತ್ತೆ ನಿಮಗೆ. ವೇಟ್ಗಳು ನಲವತ್ತು, ನಲವತ್ತೈದು, ಐವತ್ತು, ಅರುವತ್ತು, ಎಪ್ಪತ್ತು ಕೆ ಜಿವರೆಗೂ ವೇಟ್ ಆಗುತ್ತೆ ಇದನ್ನು. ಸೇಮ್ ನಮ್ಮ ನಾಟಿ ಏನು ತಳಿ ಕಾಣುತ್ತಿಲ್ಲ ಅದೇ ಥರ ಕಾಣುತ್ತೆ. ವೈಟ್ ಐಸ್ ಇರುತ್ತೆ, ಕಿವಿ ಎಲ್ಲ ಉದ್ದ ಇರುತ್ತೆ. ನಿಮಗೆ ಪ್ರೆಗ್ನೆನ್ಸಿ ಬೇಕಾದ್ರೆ ಸಿಗುತ್ತೆ, ನಾನ್ ಪ್ರೆಗ್ನೆನ್ಸಿ ಬೇಕಾದ್ರೆ ಸಿಗುತ್ತೆ. ಅದ್ರ ಜೊತೆ ಸಿರೋಹಿ ಬೇಕಂದ್ರೂ ಸಿರೋಹಿ ಹೋಗುತ್ತೆ ನಿಮಗೆ. ಸಿರೋಹಿ ಆಗಿರ್ಬೋದು, ಬೀಟಲ್, ಬರ್ಬರಿ, ತೋತಾಪುರಿ, ಗುಜ್ರಿ, ಯಾವುದೇ ತಳಿ ಎ ಟು ಜೆಡ್ ತಳಿ ಕರ್ನಾಟಕದಲ್ಲಿ ರೈತರಿಗೆ ಸಾಕಾಣಿಕೆ ಮಾಡೋಕೆ ಏನಂತಂದರೆ ಕೊಡ್ತಾ ಇದ್ದಾರೆ. ಎಲ್ಲನೂ ದೃಶ್ಯಗಳು ರಾಜಸ್ಥಾನದಿಂದ ನೋಡ್ತಾ ಇದ್ದೀರಾ. ಯಾರಿಗೆ ರೈತರಿಗೆ ಏನಂತಂದರೆ ಕರ್ನಾಟಕದಲ್ಲಿ ಬಂದು ನೀವು ತಂದು ಮಾರಾಟ ಮಾಡ್ಬೇಕಂತಂದ್ರೂ ಮಾರಾಟ ಮಾಡ್ಕೋಬೋದು ಡೀಲರ್ಗಳಾಗಿ. ನಿಮ್ಗೆ ಗೊತ್ತಿದೆ ಯಾವ ಥರ ಇದೆ ಅಂತ. ಅಲ್ಲಿ ಎಲ್ಲ ಎರಡುನೂರ ಇಪ್ಪತ್ತು, ಎರಡುನೂರ ಮೂವತ್ತು, ಎರಡುನೂರ ಐವತ್ತು ಈ ಥರ ಸಿಗುತ್ತೆ. ಕರ್ನಾಟಕದಲ್ಲಿ ಮುನ್ನೂರೈವತ್ತು, ನಾನ್ನೂರು, ನಾನ್ನೂರೈವತ್ತು, ಐನೂರು ರೂಪಾಯಿ ಕೆ ಜಿವರೆಗೆಲ್ಲ ಮಾರಾಟ ಮಾಡ್ತಾರೆ. ಕಟ್ಟಿಂಗ್ ಪರ್ಪಸ್ ಮಾರಾಟ ಮಾಡ್ಬೋದು, ಇಲ್ಲ ಅಂದ್ರೆ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿನೇ ಒಂದು ಜಿಲ್ಲೆ ಕವರ್ ಮಾಡಿಕೊಂಡು ಹಳ್ಳಿಯಲ್ಲಿ ಏನಂತಂದರೆ ಬೀಟಲ್ಲು, ಸಿರೋಹಿ ಮೇಕೆಗಳೇನಾದರೂ ಕೊಟ್ಕೋಬೋದು. ತಿಂಗಳಿಗೆ ಐವತ್ತರಿಂದ ನೂರು ಮೇಕೆಗಳು ಆರಾಮಾಗಿ ನೀವು ಮಾರಾಟ ಮಾಡ್ಕೋಬೋದು. ಅಲ್ಲಿ ಹೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ತೊಗೊಳ್ಳಿ, ಯಾವುದೇ ಕಾರಣಕ್ಕೆ ದುಡ್ಡು ಅಡ್ವಾನ್ಸ್ ಹಾಕಿ ಹಾಕಕ್ಕೆ ಹೋಗಬೇಡಿ. ನಾವು ಹೇಳೋದಷ್ಟೇ, ನಿಮ್ಗೆ ಅಲ್ಲಿ ಹೋದರೆ ಯಾವ ಥರ ತಳಿ ಸಿಗುತ್ತೆ, ಏನು ಸಿಗುತ್ತೆ ನಿಮ್ಗೆ ಗೊತ್ತಾಗುತ್ತೆ. ರಾಜಸ್ಥಾನ ಇಲ್ಲಿಂದ ಕುತ್ಕೊಂಡ್ರೆ ಅಂದರೆ ಬೆಂಗಳೂರು ಡೈರೆಕ್ಟ್ ಟ್ರೈನ್ ಇದೆ ನಿಮಗೆ. ಪುಷ್ಕರ್ಗೆ ಹೋದರೆ ಸಾಕು, ಅಲ್ಲೇ ನಿಮಗೆ ಇದಾಗುತ್ತೆ. ಸೊ ಹಾಗಾಗಿ ಬೀಟಲ್ ತಳಿ ವಿಶೇಷವಾದದ್ದು. ಸಿರೋಹಿ ಬೇಕಂದರೆ ಸಿರೋಹಿ ಸಿಗುತ್ತೆ, ಸೋಜತ್ತು ಯಾವುದೇ ತಳಿ ಬೇಕಂದರೆ ಎರಡುನೂರ ಮೂವತ್ತರಿಂದ ಮುನ್ನೂರೈವತ್ತು ಕೆ ರೂಪಾಯಿವರೆಗಿದೆ. ಬ್ರೀಡರ್ ಬೇಕಂದರೆ ಬ್ರೀಡರ್ ಇದೆ. ನೀವು ರೈತರು ಎಲ್ಲರೂ ಸೇರಿ ನೀವು ಸಾಕಾಣಿಕೆ ಮಾಡ್ಬೇಕಂದ್ರೆ ನಾಲ್ಕೈದು ಜನ ಸೇರಿ ಹೋಗಿ ಒಂದು ಐವತ್ತರಿಂದ ಅರವತ್ತು ಮೇಕೆ ತರ್ಬೋದು. ಇಲ್ಲ ಸರ್, ನಾವು ಒಂದು ನೂರು ಎರಡುನೂರು ತರ್ತೀವಿ ಅಂತಂತಂದರೆ ಅಲ್ಲಿಂದ ನಿಮಗೆ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ. ಆರಾಮಾಗಿ ನೀವು ತಂದು ಕರ್ನಾಟಕದಲ್ಲಿ ನಿಮ್ಮ ನಿಮ್ಮ ಜಿಲ್ಲೆಯಲ್ಲೇ ನೀವು ಮಾರಾಟ ಮಾಡ್ಕೋಬೋದು ಯಾವುದೇ ತಳಿ ಬೇಕಾದರೆ. ಸೊ ಯಾರಿಗೆ ಬೇಕಾಗಿತ್ತಂದರೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ಬ್ರೀಡರ್ ನೋಡಿ, ಕ್ವಾಲಿಟಿ ನೋಡಿ, ಎಲ್ಲನೂ ಹೊರಗಡೆ ಬಿಟ್ಟು ಮೇಯಿಸಿರುವಂಥವು, ಯಾವುದೇ ಥರ ರೋಗ ಬಾಧೆ ಸಿಂಪ್ಟಮ್ಸ್ ಏನೂ ಇಲ್ಲ. ಎಲ್ಲ ಫಾರ್ಮಲ್ಲಿ ಸಾಕಾಣಿಕೆ ಮಾಡಿರುವಂಥ ತಳಿಗಳು ನೋಡಿ ಕಾಣ್ತಾ ಇದೆ ನಿಮಗೆ. ನಮ್ಮ ರೈತರಿಗೆ ಹೇಳೋದಿಷ್ಟೇ, ಒಂದೇ ತಳಿ ಸಾಕಾಣಿಕೆ, ಬರೀ ನಾಟಿ ಕುರಿ, ನಾಟಿ ಮೇಕೆ ಸಂತೆಗೆ ಹೋಗೋದು ತರೋದು ಅನ್ನೋಂಥ ಅಷ್ಟೇ ಅಲ್ಲ, ಅದಕ್ಕಿಂತನೂ ವಿಶೇಷವಾದ ತಳಿಗಳು ಇವು. ಸಿರೋಹಿ, ಬೀಟಲ್, ಬರ್ಬರಿ, ಸೋಜತ್, ಗೊತ, ಗುಜ್ರಿ, ತೋತಾಪುರಿ. ಸೊ ಇವು ಕಡಿಮೆ ಸಮಯದಲ್ಲಿ, ಅಂದರೆ ನಮ್ಮ ನಾಟಿ ಮೇಕೆಗಳು ಆರು ತಿಂಗಳಿಗೆ ಬೆಳವಣಿಗೆ ಆಗ್ತಾವೆ ಅಂದರೆ ಇವು ಮೂರು ತಿಂಗಳಿಗೆ ಬೆಳವಣಿಗೆ ಆಗ್ತವೆ. ನಿಮ್ಗೇನಂತಂದರೆ ಮಟನ್ ಪರ್ಪೋಸು, ಮೀಟ್ ಪರ್ಪೋಸು, ಈಗ ಯಾರೇ ನಿಮಗೆ ತೊಗೊಂಡು ಹೋಗ್ತಾ ಇದ್ದಾರೆ ಕಟಿಂಗ್ಗೆ ಅಂತಂದರೆ ಅವರು ತೂಕ ನೋಡ್ತಾರೆ. ಯಾಕಂದರೆ ತೂಕ ನೋಡಿಕೊಂಡು ತೊಗೊಂಡೋಗಿ ಕೊಡ್ತಾರೆ. ಈಗ ಒಂದು ಮಟನ್ ಸ್ಟಾಲ್ನಲ್ಲಿ ಮಟನ್ ಕೊಡಿ ಅಂತಂದರೆ ಅಲ್ಲಿ ಯಾರನ್ನೂ ಶಿರೋಯ್ದಿದೆಯಾ ಅಥವಾ ಬೀಟಲ್ದಿದೆಯಾ ನಾಟಿ ಕುರಿದಿದೆಯಾ ಅಂತ ಯಾರು ಕೇಳಲ್ಲ, ಬರೀ ಮಟನ್ ಅಷ್ಟೇ ಕೇಳ್ತಾರೆ. ನೀವು ಬೆಂಗಳೂರು ಆಗಿರ್ಬೋದು, ಇಂಪೋರ್ಟ್ ಮಾಡೋಕ್ಕಾಗಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಸಿಟಿಯಲ್ಲಾಗಿರ್ಬೋದು. ಸೊ ಅಲ್ಲಿ ಎಲ್ಲ ಏನಂತಂದರೆ ನಿಮಗೆ ಜಾಸ್ತಿ ವೇಟ್ ಇರುವಂಥ ತಳಿಗಳಿಗೆ ಡಿಮ್ಯಾಂಡ್ ಇರುತ್ತೆ. ನೀವು ಆರಾರು ತಿಂಗಳ ಸಾಕಾಣಿಕೆ ಮಾಡೋದಕ್ಕಿಂತ ಮೂರು ತಿಂಗಳಲ್ಲಿ ಬೆಳವಣಿಗೆ ಆಗುತ್ತೆ.
ರೈತರಿಗೆ ಏನಂತಂದರೆ ಕಮರ್ಷಿಯಲ್ ಆಗಿ ವರ್ಕ್ ಮಾಡಿದರೆ ಲಾಭ ನೋಡೋಕೆ ಸಾಧ್ಯ. ನಾವು ಬರೀ ನಾವು ಇಷ್ಟೇ ತಳಿ ಸಾಕ್ತೀವಿ ಸರ್, ನಾವು ಹಿಂಗೆ ಇರ್ತೀವಿ, ಇದೇ ಥರ ಕೂಡ್ತೀವಿ, ಹಿಂಗೆ ಮಾಡ್ತೀವಿ, ಸಂತೆಲೇ ತರ್ತೀವಿ, ಸಂತೆಲೇ ಕೊಡ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಲಾಭ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ ನಾನು. ಹಂಗಾಗಿ ಬೇರೆ ಬೇರೆ ತಳಿಗಳು ನಿಮ್ಮ ಹತ್ರ ನಾಟಿ ಕುರಿ, ಕೆಂಗುರಿ ಎಲ್ಲನೂ ಇರಲಿ, ಅದ್ರ ಜೊತೆ ಈ ವಿಶೇಷವಾದ ತಳಿಗೆ ಒಂದು ಇಪ್ಪತ್ತು ಮೂವತ್ತು ತಂದು ಸಾಕಾಣಿಕೆ ಮಾಡೋದ್ರಿಂದ ಉತ್ತಮ ಲಾಭ ಅಂತ ಅನ್ಕೊತೀನಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಯಾರಿಗೆ ಬೇಕಾಗಿತ್ತು ಅಂದರೆ ಕರ್ನಾಟಕದಲ್ಲಿ ನೀವು ಮಾರಾಟ ಮಾಡಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಸರ್ ನಾವು ನಾಲ್ಕೈದು ಜನ ಸೇರಿ ಮೂವತ್ತು ನಲ್ವತ್ತು ಮೂವತ್ತು ನಲ್ವತ್ತು ತರ್ತೀವಿ ಅಂತಂದ್ರೂ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಆರಾಮಾಗಿ ನೀವು ಬಕ್ರೀದ್ ಟು ಬಕ್ರೀದು ಅಥವಾ ಕುರ್ಬಾನಿಗೆ ಈ ಥರ ಹಬ್ಬ ಹರಿದಿನಕ್ಕೆ ಒಂದು ಪ್ಲಾನಿಂಗ್ ಮಾಡಿಕೊಂಡು ಸಾಕಾಣಿಕೆ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಯಶಸ್ಸಾಗುತ್ತೆ ಅಂತ ಹೇಳ್ತೀನಿ ನಾನು. ಈಗಂತೂ ಬೇಸಿಗೆ ಕಾಲ ಬರ್ತಾ ಇದೆ, ಯಾಕಂದರೆ ರಾಜಸ್ಥಾನ ಕಡೆ ಜಾಸ್ತಿ ಟೆಂಪ್ರೇಚರ್ ಇರುತ್ತೆ. ನೀವು ಇನ್ನೊಂದು ತಿಂಗಳು ಅಥವಾ ಹದಿನೈದು ದಿನದಲ್ಲಿ ಈ ಕಡೆ ತಂದ್ರಿ ಅಂತಂದರೆ ಆರಾಮಾಗಿ ಹೊಂದ್ಕೊಳ್ಳುತ್ತೆ. ಸ್ವಲ್ಪ ಒಂದು ಎಂಟತ್ತು ದಿನ, ಈಗ ಯಾವುದೇ ಪ್ರದೇಶಕ್ಕಾಗಲಿ ನಾವು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋದರೆ ಒಂದು ಎಂಟತ್ತು ದಿನ ಬೇಕು ನಮಗೆ ಹೊಂದ್ಕೊಳ್ಳೋಕ್ಕೆ. ಅದೇ ಥರ ನೀವೇನಾದ್ರೂ ತಂದ ತಕ್ಷಣ ಹಸಿ ಮೇವು ಹಾಕಕ್ಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೆ, ಅವಕ್ಕೆ ಡ್ರೈ ಫುಡ್ಡೇ ಹಾಕಿ ಅವಕ್ಕೆ. ನಿಮ್ಮ ಕಡೆ ಸಿಗುವಂಥ ಗೊಂಜೋಳ ಆಗಿರ್ಬೋದು, ತೊಗರಿ ಹೊಟ್ಟಾಗಿರ್ಬೋದು, ರಾಗಿದ ಬೂಸ ಆಗಿರ್ಬೋದು, ಯಾವುದೇ ಆಗಲಿ ಡ್ರೈ ಫುಡ್ ಹಾಕಿದ್ರಿ ಅಂತಂದರೆ ಮೇಕೆಗಳು ಬೇಗ ನಿಮಗೆ ಲೂಸ್ ಮೋಷನ್ ಆಗಲಿ, ಬೇಗ ಸುಸ್ತಾಗೋದಾಗಲಿ ಹಾಕಲ್ಲ. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಅಂದರೆ ಹೈಜೆನಿಕ್ ಮೇಕೆಗಳಿದಾವೆ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.